ಕೊತ್ತೂರು ಮಂಜಣ್ಣಗೆ ನಾನು ದುಡ್ದಷ್ಟು ಯಾರು ದುಡಿಯೋಕ್ಕೆ ಸಾಧ್ಯ ಇಲ್ಲ. ಅವ್ರು ಉತ್ತರ ಕೊಡ್ಬೇಕು, ಯಾಕೆ ಹೊಡೆದೆ ನನ್ನ, ನನ್ನನ್ನು ತಳ್ಳಾಡಿ ಏನು ತಪ್ಪು ಮಾಡಿದೆ? ಇಲ್ಲ, ಈ ವಿಚಾರ ನಾನು ನಮ್ಮ ಸಾಹೇಬರ ವಿಚಾರಕ್ಕೆ ಮಾತಾಡಿದ್ದಕ್ಕೆ ನಾನು ಅವತ್ತು ಒಂದು ಒನ್ ಅವರ್ಗೆ ಮುಂಚೆ ನಾನು ಮಾತಾಡಿದೆ, ಅದು ಎಲ್ಲ ಕಡೆ ಹೋಯಿತು, ಅವರು ಇದು ಮಾಡಿದ್ದಾರೆ, ಆ ತಾಯಿ ಕೂಡ ಗೊತ್ತಾಯಿತು, ಇದು ಮಾಡೋದು ಅದು ಪ್ರಶ್ನೆ. ನಾನೇನಾದರೂ ಕೆಟ್ಟ ಏನಾದ್ರು ತಪ್ಪು ಅವ್ರ ತಂಟೆಗೆ ನಾನು ಹೋಗಿದ್ದೆ, ನಾನು ನನ್ನ ತಳ್ಳಾಡಿ ನನ್ನ ವಯಸ್ಸಿಗೆ ಅವ್ರು ಇದಕ್ಕೆ ಬೇದಿಲ್ಲ. ನಾನು ನಮ್ಮ ಸಮುದಾಯದವರೇ ಬಂದು ಇದು ಮಾಡ್ತಿದ್ರು ಅವತ್ತು. ನಾನು ಬೇಡ, ಇದು ವಿಚಾರ ಬೇಡಪ್ಪ, ಇದು ದೊಡ್ಡದು ಬೇಡ, ನಾನು ಇವತ್ತು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ, ನಾನು ರೆಡಿ ಇದ್ದೀನಿ. ಅವ್ರ ತಪ್ಪು ತಿಳಿ ಅವರು ಅವ್ರ ತಪ್ಪನ್ನು ಅವ್ರು ತಿದ್ಕೊಳ್ಳಿ. ನಾನು ಅಲ್ಲಿ ಹತ್ತು ಒಂದು ವಾರ ಆಗಿದೆ, ಇನ್ನೂ ಅದನ್ನು ಇದು ಮಾಡ್ಕೊಂಡಿಲ್ಲ. ಒಂದು ಸಾರಿ ಹೋಗಿದೆ, ನಾನು ಬೇರೆ ಕಡೆ ಕೆಲಸಗಳಿದ್ದು ಕೊಟ್ಟೋಗಿದೆ. ಇನ್ನೂ ಮಾತಾಡೋಣ ಇದು ಮಾಡೋಣ ಅಂತಂದರು. ಪೊಲೀಸ್ ಸ್ಟೇಷನ್ ಹಂಗೆ ಇದೆ. ನಾನು ಯಾವುದೇ ಇನ್ಫ್ಲೂಯೆನ್ಸ್ ಮಾಡ್ದವನಲ್ಲ, ಮುಖ್ಯಮಂತ್ರಿಗಳ ಹೆಸರು ನಾನು ಇವತ್ತಿಗೆ ನಾನು ಇನ್ಫ್ಲೂಯೆನ್ಸ್ ಮಾಡ್ದವನಲ್ಲ, ಯಾವ ಇದಿಚ್ಚು ನಾನು ಹೋಗಲ್ಲ. ನನ್ನ ಪಾಡು ನನ್ನ ಕೆಲಸ ಆಯಿತು. ಪಕ್ಷ ಎಲ್ಲೇ ಇರಲಿ, ಪಕ್ಷದ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲೇ ಪಕ್ಷದ ಕಲ್ ಪಕ್ಷ ಸಂಘಟನೆ ಕರೀತಾರೆ, ಹೋಗ್ತಿರ್ತೀನಿ, ಕೆಲಸ ಮಾಡ್ಕೊಂಬರ್ತೀನಿ. ಬಟ್ ನನಗೇನಂದರೆ ಫಸ್ಟ್ ಟೈಮ್ ನನಗೆ ಫಸ್ಟ್ ಟೈಮ್ ನನ್ನ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಯಾಕೆ ನಾ ಏನು ನಾನೇ ತಪ್ಪು ಮಾಡಿದೆ ಅಂತೇಳಿ ಅಷ್ಟೇ. ಅವರು ಮೊನ್ನೆ ಮೊನ್ನೆ ಬಂದವರು, ಅವರು ಎಲ್ಲರಿಗೂ ಗೊತ್ತಿರ್ತದೆ, ಅವ್ರ ಮನೆ ಎಲ್ಲ ಒಂದು ಎಂಟು ಎಂಟು ಹತ್ತು ತಿಂಗಳ ಇಲ್ಲ ವರ್ಷದ ಒಳಗಡೆ ಬಂದಿದ್ದಾರೆ ಅವರು. ಅವ್ರು ಬಂದು ಅವರು ಅವರು ಅವರಿಬ್ಬರಿಗೂ ಗೊತ್ತಿದ್ರು, ಅವ್ರ ಹುಡುಗರು ಯಾರಂತ ನಾನು ಹಲ್ಲೆ ಮಾಡಿದ್ರು, ತಳ್ಳಾಡ್ಕೊಂಡ್ ಬಂದಿದ್ದಾರೆ. ಅದು ಪೂರ್ತಿ ಸಿ ವಿಡಿಯೋ ಸಿಗಲಿಲ್ಲ ನನಗೆ. ನಾನು ಗಾಂಧಿವಾದಿ, ನಾನು ಬೈ ಬರ್ತ್ ಯಾವುದೋ ಸಮುದಾಯದಲ್ಲಿ ಹುಟ್ಟಿರ್ಬೋದು. ನನಗೇನು ಸ ನೋವು ಅಂದರೆ ಸ್ಟಾರ್ಟಿಂಗ್ ನೀನು ನಮ್ಮ ಜಾತಿನಾಗ ಅಂತ ಹೊಡೆದು ತಳ್ಳಿದ್ರು. ಏನು ಹೇಳ್ತಾರೆ, ಹಿಂಗೆ ಹೊಡೆದ್ರೆ ಮಾತ್ರ ಅಂತ ಅಂತಾರೆ ಜಗಣ. ನನ್ನ ಎದೆ ಮೇಲೆ ಎಲ್ಲರೂ ಎದೆ ಮೇಲೆ ಹಿಂಗೆ ತಳ್ಳಿರೋರೆ, ಹಿಂಗೆ ತಳ್ಕೊಂಡೆ ಬಂದರೆ ನಾನೇನು ಅಷ್ಟು ಸ್ಟ್ರಾಂಗ್ ಮನುಷ್ಯನಲ್ಲ. ಲಕ್ಷ್ಮೀನಾರಾಯಣ್ ಸರ್ ಆದರೂ ಇದ್ದಿದ್ದಾರೆ. ಬಟ್ ಏಕೆ ಯಾಕೆ ಹೊಡೆದ್ರು ನನ್ನನ್ನು? ನಾನು ಯಾರ ಹೆಸರನ್ನು ದುರ್ಬಳಕೆ ಮಾಡೋಕ್ಕೆ ಹೋಗಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರು ಇದ್ರು ಕೊಡಬಾರ್ದು ಅಂತ ಇದು ಮಾಡಿದ್ರು, ಸಂತೋಷ. ಇವತ್ತು ನಾನೇನು ಅವ್ರಿಗೇನು ತೊಂದರೆ ಕೊಟ್ಟಿದ್ರೆ ಅವ್ರು ಬಂದು ಹೇಳಿ, ಇವರು ಇವರು ಯಾರೋ ಮೈಲಾಂಡಳ್ಳಿ ಮುರಳಿ ಆಗ್ಬೋದು, ಆ ಉರುಟಗ್ರ ಚೌಡ್ರೆಡ್ಡಿ ಆಗ್ಬೋದು. ನಾನು ನೋಡಪ್ಪ ಅವರಿಂದ ನಾನು ಅವ್ರ ತಂಟೆಗೆ ನಾನು ಹೋಗಿಲ್ಲ.
ಯಾವ್ದು ಚೌಡಿರೆಡ್ಡಿ ಯಾವ್ದದು?
ಉರುಟ ಉರುಟಗ್ರ ಚೌಡ್ರೆಡ್ಡಿ ಸರ್, ಆತ್ನ ಆತ್ನೇ ನನ್ನನ್ನು ನೀನು ನಮ್ಮನ್ನ ಜಾತಿನೇ ಕಾಯ ಅಂತ ನನ್ನನ್ನು ಹೊಡೆದಿದ್ದು. ಮೈಲಾಂಡಳ್ಳಿ ಮುರಳಿ ನನ್ನ ಮಗನ ಏನೋ ಎಮ್ ಎಲ್ ಎ ಬಗ್ಗೆ ಎಲ್ಲ ಮಾತಾಡ್ತೀಯ ಅಂತ ಬಂದಿದ್ದು ಅಷ್ಟೇ.
ಅವ್ರ ಬಗ್ಗೆ ಮಾತಾಡಿದ್ರ ನೀವು?
ನಾನೆಲ್ಲೂ ಮಾತಾಡಿಲ್ಲ ಸರ್ ಇವತ್ತಿಗೆ.
ಯಾಕೆ ಕೇಳಿದ್ರು ಅವರು ನಿಮ್ಮ?
ಹ್ಞೂ ಒಳ್ಳೆ ಒಂದೇ ಒಂದು ಸಣ್ಣ ಇದು, ಇದನ್ನು ಯಾಕೆ ಅಂದರೆ ನನಗೆ ಇವತ್ತು ಪ್ರೆಷರ್ ಬರ್ತಾಯಿದೆ ವಾಪಸ್ ತಗೋ ಅಂತ. ನಾನು ವಾಪಸ್ ತಗೊತೀನಿ, ಯಾಕೆಂದರೆ ನಾನು ಬೆಳೆಸ್ಕೊಂಡೋಗೋ ವಿಚಾರ ಅಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದೀನಿ, ವಾಪಸ್ ತಗೊತೀನಿ. ನಾನು ಮನುಷ್ಯ ಇವತ್ತಿರ್ತೀನಿ, ನಾಳೆ ಸತ್ತೋಗ್ತೀನಿ. ಈ ಭೂಮಿಯಲ್ಲಿ ಯಾರು ಶಾಶ್ವತ ಅಲ್ಲ. ಆದರೆ ಕೊತ್ತೂರು ಮಂಜಣ್ಣಗೆ ನಾನು ದುಡ್ದಷ್ಟು ಯಾರು ದುಡಿಯೋಕ್ಕೆ ಸಾಧ್ಯ ಇಲ್ಲ. ಮೂರು ವರ್ಷ ಕೋಲಾರಲ್ಲಿ ಇವತ್ತು ಚೆಂಜಮಲೆ ರಮೇಶ್ ಆಗ್ಬೋದು, ಇವತ್ತು ಜೊತೇಲಿರ್ಬೋದು. ಏಯ್ ಕೋಲಾರಲ್ಲಿ ಕೊತ್ತೂರು ಮಂಜಣ್ಣ ಫ್ಲೆಕ್ಸ್ ಹಾಕ್ಕೊಡ್ದು ಅಂತಂದ್ರು. ಇದೇ ಡಿ ಸಿ ಸಿ ಬ್ಯಾಂಕಲ್ಲಿ ಇದು ಅನಿಲ್ ಕುಮಾರ್ ಇವರೆಲ್ಲ ಇದ್ಕೊಂಡು ಏನು ಮದಿಲ್ಲ ನಾನು ಅದಕ್ಕೆ. ಆದರೆ ಒಂದೇ ಒಂದು ಮಾತು, ಒಬ್ಬ ಎಮ್ ಎಲ್ ಎ ಸರ್ ಯಾಕೆ ಹೊಡೆದ್ರಿ ಅಂತ ಕೇಳಲಿಲ್ಲಲ್ಲ, ಅದಕ್ಕೆ ನೋವು ಅಷ್ಟೇ ನನಗೆ.
ಅಲ್ಲ, ಈಗ ಫ್ಲೆಕ್ಸ್
ನನ್ನನ್ನು ಅವರಿಂದ ಓಡಾಡೋರು ಒಬ್ಬ ಶಾಸಕರು, ನನಗೆ ಅನಿಲ್ ಕುಮಾರ್ ಬೇಡ ಮುಖ್ಯ ಅಲ್ಲ ನನಗೆ, ಶಾಸಕರು ಕೊತ್ತೂರು ಮಂಜಣ್ಣ ಯಾಕೆ ಆತನ ಮೇಲೆ ಹೊಡೆದ್ರಿ ಅಂತ ಕೇಳಲಿಲ್ಲಲ್ಲ.
ಅಲ್ಲ, ಫ್ಲೆಕ್ಸ್ಗಳು ಹಾಕಿ ಫ್ಲೆಕ್ಸ್ಗಳಾಗ್ತವೆ ಅಂತೀರ.
ಕೊತ್ತೂರು ಮಂಜಣ್ಣ ಎರಡು ಸಾವಿರದ ಹದಿನೆಂಟರಲ್ಲಿ ನಾಮಿನೇಷನ್ ಹಾಕಿ ವಾಪಸ್ ತಗೊತಾರೆ. ಆಮೇಲೆ ಎರಡು ತಿಂಗಳಿಗೆಲ್ಲ ಮೂರು ವರ್ಷ ಅವ್ರ ಹೆಸರಲ್ಲಿ ನಾನು ಕಾರ್ಯಕ್ರಮಗಳು ಮಾಡಿದ್ದೀನಿ ಸರ್. ಕೊತ್ತೂರು ಮಂಜಣ್ಣ ಹೆಸರಲ್ಲಿ ಅವ್ರ ಸ್ವಂತ ತಮ್ಮನ ಥರ, ಒಬ್ಬ ಮ ಬ್ರದರ್ ಥರ ನಾನು ನಾನು ಮಾಡಿದಷ್ಟು ಅವ್ರ ಹೆಸರಲ್ಲಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮೂರು ವರ್ಷ ಪ್ರತಿ ತಿಂಗಳು ಪ್ರತಿ ಯಾವುದೇ ಹಬ್ಬ ಆಗಲಿ ಫ್ಲೆಕ್ಸ್ ಹಾಕ್ತಿದ್ದೆ ಸರ್. ನನ್ನ ಸ್ವಂತ ಇದರಲ್ಲಿ ಫ್ಲೆಕ್ಸ್ ಹಾಕಿ ಅವ್ರ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದ್ದೀನಿ ಸರ್. ಒಂದು ಪ್ರಬಂಧ ಸ್ಪರ್ಧೆ ಆಗ್ಬೋದು, ಪ್ರತಿಭಾ ಪುರಸ್ಕಾರ ಆಗ್ಬೋದು ಮಾಡಿದ್ದೀನಿ. ಆಮೇಲೆ ನಾನು ಬೇಡಪ್ಪ ಪ್ರಚಾರ, ನಾನು ಕೋಲಾರಲ್ಲಿ ಸ್ಪರ್ಧೆ ಇದು ಮಾಡೋದಿಲ್ಲ, ಪ್ರಚಾರ ಮಾಡಬೇಡ, ನಂದು ಸಾಕು, ನನಗೇನು ಮಾಡಬೇಡ, ನಾನು ಇದು ಮಾಡಬೇಡ ಅಂದ್ರೆ ಅವ್ರ ಮನೆ ಹತ್ರ ಒಂದು ಸಹ ಭಾಳಷ್ಟು ಸಾರಿ ಹೋಗಿದ್ದೀನಿ. ಬಟ್ಟು ಅವರು ನೀವು ಕೋಲಾರಕ್ಕೆ ಬನ್ನಿ, ಇಲ್ಲ ನಾನು ಮುಳುಬಾ ಬರೋದಿಲ್ಲ ಅಂತಿದ್ರು. ಸರಿ, ನಾನು ಸುಮ್ಮನೆ ಆಗೋದು. ಮೂರು ವರ್ಷ ಆದಮೇಲೆ ಆಮೇಲೆ ನಮ್ಮ ಕೋಲಾರಲ್ಲಿ ಯಾರೋ ಬೇಕಾಗಿತ್ತಲ್ವಾ, ನಾ ಬರೋದಿಲ್ಲ ಅಂದರೆ ಆಮೇಲೆ ಗೋವಿಂದ ಗೌಡ್ರಿಗೆ ಎಂಟು ತಿಂಗಳು ನನ್ಗೆ ಅವರು ಕಾಂಗ್ರೆಸ್ಸಲ್ಲಿ ಎಲ್ಲ ಬಿ ಜೆ ಪಿಯವರು ಪ್ರಚಾರ ಮಾಡ್ತಿದ್ರು, ಕಾ ಜೆ ಡಿ ಎಸ್ಸಲ್ಲೂ ಇದು ನಾನು ಊರೂರಿಗೆ ಫ್ಲೆಕ್ಸ್ ಹಾಕಿ ಇದು ಅವರ ಇದರಲ್ಲಿ ಪ್ರಚಾರ ಕಾಂಗ್ರೆಸ್ ಸಿಂಬಲಲ್ಲಿ ಇದು ಮಾಡಿದ್ದೀನಿ. ಅವರು ಮತ್ತೆ ಸಿದ್ದರಾಮಯ್ಯ ಸರ್ಗೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ಏಪ್ರಿಲಲ್ಲಿ ನಾನು ಏ ನಾನು ಕೋಲಾರಕ್ಕೆ ಬರ್ತಾಯಿದ್ದೀನಿ, ನಾವು ಎರಡು ಮೂರು ವರ್ಷದಿಂದ ಬೆಂಗಳೂರಿಗೆ ಹೋದಾಗೆಲ್ಲ ಕ ಕರೀತಾರೆ ಸರ್, ನಮ್ಮ ಬಂದ್ಬಿಡಿ, ಬಾದಾಮಿ ದೂರ ಅಂತಿದ್ದಾರಲ್ಲ, ಇನ್ನು ಕೋಲಾರಕ್ಕೆ ಬನ್ನಿ ಅಂತ.
ನೀವು ವಿಷಯ.